Hi ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ನಮ್ಮ ಶಿರಸಿಯ ಗೌತಮ್ ಫರ್ನಿಚರ್ ಶಾಪ್ ಅಲ್ಲಿ ಇದ್ದೀನಿ. ಈ ಫರ್ನಿಚರ್ ಶಾಪ್ ಇರೋದು ಹೊಸಪೇಟೆ ರೋಡಿಂದ TSS ಹೋಗ್ತೀವಿ ನೋಡಿ, ಆ ರೋಡಲ್ಲಿದೆ. ಇಲ್ಲಿ ನಿಮಗೆ ಕಡಿಮೆ ಬೆಲೆಯಲ್ಲಿ ಉತ್ತಮ ಗುಣಮಟ್ಟದ ಮನೆಗೆ ಮತ್ತೆ ಆಫೀಸ್ ಬೇಕಾಗಿರೋ ಎಲ್ಲಾ ರೀತಿಯ ಪೀಠೋಪಕರಣಗಳು ಸಿಗುತ್ತೆ. 6,000ದಿಂದ 30,000ದ ಒಳಗಿನ ಕಪಾಟ್ಗಳು ಸಿಗುತ್ತೆ. ನಿಮ್ ಬಜೆಟ್ ಯಾವುದು ಅಂತ ಅದರಲ್ಲಿ ಆಯ್ಕೆ ಮಾಡ್ಕೋಬಹುದು. ಇನ್ನು ಸೋಫಾ ಸೆಟ್ಗಳು 17,000ದಿಂದ 75,000ದವರೆಗೂ ಕೂಡ ಇದೆ. ನಿಮ್ಮ ಆಯ್ಕೆಯ ಕಲರ್ ಮತ್ತೆ ಡಿಸೈನ್ಸ್ ಅನ್ನ ಆಯ್ಕೆ ಮಾಡ್ಕೋಬಹುದು. ಜೊತೆಗೆ ಬೆಡ್ ಕೂಡ ಇದೆ. ಪ್ಲಾಸ್ಟಿಕ್ ಚೇರ್ ನೋಡಬಹುದು, ಹಾಗೆ office chair, office table, dressing table, dining table ಎಲ್ಲವೂ ಕೂಡ ಲಭ್ಯ ಇದೆ ಇಲ್ಲಿ. ಹಾಗೆ ನಿಮಗೆ ವರದಾ ಫರ್ನಿಶಿಂಗ್ಸ್ ಅಂತ ಇವ್ರದೇ ಮತ್ತೊಂದು ಶಾಪ್ ಇದೆ. ಅಲ್ಲಿ ನಿಮಗೆ ಕರ್ಟನ್ಸ್ ಒಳ್ಳೆ ಗುಣಮಟ್ಟದ್ದು ಮತ್ತೆ ಒಳ್ಳೆಯ ದರದಲ್ಲಿ ಸಿಗುತ್ತೆ, ಬೆಡ್ಶೀಟ್ ಸಿಗುತ್ತೆ. ಜೊತೆಗೆ ಒಂದು ಸ್ಪೆಷಲ್ ಆಫರ್ ಅನ್ನ ಕೊಟ್ಟಿದ್ದಾರೆ. ಇದೇ ಬರುವ ಜನವರಿ 23ರಿಂದ 26ರವರೆಗೆ ರೋಟರಿ ಆಲೆಮನೆ ಉತ್ಸವ ನಡೆಯುತ್ತೆ ವಿಕಾಸ್ ಆಶ್ರಮ ಮೈದಾನದಲ್ಲಿ. ಆಲೆಮನೆ ಉತ್ಸವದಲ್ಲಿ 200 ರುಪೀಸ್ ಕೂಪನ್ ತಗೊಂಡವರಿಗೆ ಗೌತಮ್ ಫರ್ನಿಚರ್ ಮತ್ತೆ ವರದಾ ಫರ್ನಿಶಿಂಗ್ಸ್ ಕಡೆಯಿಂದ ಸ್ಪೆಷಲ್ ಡಿಸ್ಕೌಂಟ್ ಸಿಗುತ್ತೆ. ಹಾಗೆ 7,000ಕ್ಕಿಂತ ಜಾಸ್ತಿ ಖರೀದಿ ಮಾಡಿದ್ರೆ EMI ಸೌಲಭ್ಯ ಕೂಡ ಇರುತ್ತೆ. ಎಲ್ಲರೂ ಕೂಡ ಆಲೆಮನೆ ಉತ್ಸವಕ್ಕೆ ಬನ್ನಿ. ಹಾಗೆ ಅಲ್ಲೇ ಗೌತಮ್ ಫರ್ನಿಚರ್ನ ವಿಸಿಟ್ ಮಾಡಿ ಸ್ಪೆಷಲ್ ಆಫರ್ನ ನಿಮ್ಮದಾಗಿಸ್ಕೊಳ್ಳಿ. ನಿಮಗೆ ಬೇಕಾಗಿರೋ ಪೀಠೋಪಕರಣ ಖರೀದಿ ಮಾಡಿ. Thank you, thank you for watching.